ಮಂಗಳೂರು ನಗರದ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ನಿನ್ನೆ ಬೀದಿ ಬದಿ ವ್ಯಾಪಾರಿಗಳಿಗೆ ಆತ್ಮನಿರ್ಭರ ಪಿಎಂ-ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಒದಗಿಸುವ ಸಮೃದ್ಧಿ ಮೇಳವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಯೋಜನೆಯ ಲಾಭ ಪಡೆಯುವ ಪ್ರಕ್ರಿಯೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅರ್ಜಿದಾರರುಗಳಿಗೆ ಹಾಗೂ ಫಲಾನುಭವಿಗಳಿಗೆ ಮಾಹಿತಿ ನೀಡಲಾಯಿತು.
ನಮಗೆ ಖಾಲಿ 900 ಕಟ್ಟಿದರೆ
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಣ್, ಪಿಎಂ-ಸ್ವನಿಧಿ ಯೋಜನೆ ಉತ್ತಮ ಕಿರುಸಾಲ ಯೋಜನೆಯಾಗಿದೆ. ಈ ಯೋಜನೆಯಡಿ ಸಾಲ ಪಡೆದು ಟೈಲರಿಂಗ್ ವೃತ್ತಿ ಆರಂಭಿಸಿರುವುದಾಗಿ ತಿಳಿಸಿದರು.
ನಮಗೆ 10,000 ಕಟ್ಟಲಿಕ್ಕೆ ನಮ್ಮಿಂದ ಆಗುದಿಲ್ಲ ಒಮ್ಮೆಲೆ ಕಟ್ಟಲಿಕ್ಕೆ. ಮತ್ತೆ ಅವರು ಬಿಡುವುದು ಸಹ ಇಲ್ಲ. ಬಡ್ಡಿ ಅವರು ಬಂದರೆ ಅವರಿಗೆ ಕೊಡಲೇಬೇಕದು. ಅದರಿಂದ ನಮಗೆ ಇದು ಬಾರಿ ಒಂದು ಈಗ 1,000 ಕೊಟ್ಟರೆ ಒಂದು 10,000 ತಿಂಗಳಲ್ಲಿ ಮುಗೀತದೆ. ಅದು 10 ವರ್ಷ ಆದರೂ ಸಹ ಮುಗಿಯುವುದಿಲ್ಲ ಅದು. ಯಾಕಂದ್ರೆ ನಮಗೆ ಕಟ್ಟುವಷ್ಟು ಇದು ಒಮ್ಮೆಲೆ ಕಟ್ಟಲಿಕ್ಕೆ ಅಷ್ಟು ನಮ್ಮ ಹತ್ರ ಕೆಪಾಸಿಟಿ ಇರುವುದಿಲ್ಲ. ಇದು ನಮಗೆ ಒಂದು ಭಾರಿ ಹೆಲ್ಪ್ ಆಗಿದೆ ಇದರಿಂದಾಗಿ.
10,000 ಹಣ ತಗೊಂಡಿದ್ದೇವೆ ನಾವು.
ಮತ್ತೋರ್ವ ಫಲಾನುಭವಿ ರುಕ್ಸಾನಾ ಕಾಟಿಪಳ್ಳ, ಪಿಎಂ-ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಸ್ವಯಂ ಉದ್ಯೋಗ ಮಾಡಲು ಅನುಕೂಲವಾಗಿದೆ.
ನಾನು ಸ್ವಲ್ಪ ಮಿಷನ್ ಸರಿ ಮಾಡಿಸಿದ್ದೆ. ನಂತರ ಇದು ತಲೆ ಅದೆಲ್ಲ ಸ್ವಲ್ಪ ಮಾಡಿ, ಯಾರಿಗಾದ್ರೂ ಸ್ವಲ್ಪ ವ್ಯಾಪಾರ ಆಯ್ತು, ನನಗೆ ತುಂಬ ಲಾಭ ಆಯ್ತು ಅದರಲ್ಲಿ.
ತಮ್ಮ ಗ್ರಾಮದಲ್ಲಿಯೇ ಸ್ವಯಂ ಉದ್ಯೋಗ ನಡೆಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ನೆಕ್ಸ್ಟ್ ಇದೆಲ್ಲ ಮುಗಿದ ನಂತರ ನೋಡುವ ಏನಾಗ್ತದೆ ಅಂತೇಳಿ ಎಂದಾದರೂ ಮಾಡಿದರೆ ನಮಗೆ ತುಂಬ ಉಪಕಾರ ಆಯ್ತು. ಇದು ಅಂದರೆ ಕಂತು 900 ರೂಪಾಯಿ ಆಗ್ತದೆ ತಿಂಗಳಿಗೆ, 900 ರೂಪಾಯಿ ಕಟ್ಟಾಗ್ತದೆ. ಈಗ 2 ಮಂತಿದು ಕಟ್ಟಾಯಿತು.
ಶ್ರಮಯೋಗಿ
ನಗರ ಅಭಿಯಾನ ವ್ಯವಸ್ಥಾಪಕ ಅಚ್ಯುತ್ ನಾಯಕ್, ಪಿಎಂ-ಸ್ವನಿಧಿ ಯೋಜನೆಯನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಬಹುಪಾಲು ಮಹಿಳೆಯರು ಪಿಎಂ-ಸ್ವನಿಧಿ ಯೋಜನೆಯಡಿ ಹೆಸರು ನೋಂದಾಯಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಜೋಡಣೆ ಮಾಡಬೇಕು ಅಂದ್ರೆ ಅವರಿಗೂ ಮತ್ತು ಅವರ ಕುಟುಂಬದವರಿಗೆ ಇದು ಜೋಡಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಗಮನಿಸಿ ಕೇಂದ್ರ ಸರ್ಕಾರವು ಈ ಒಂದು ಯೋಜನೆಯನ್ನ ಸ್ವನಿಧಿ ಸೆ ಸಮೃದ್ಧಿ ಯೋಜನೆ ಅಂತ ಹೇಳಿ ಇಂತಹ ಮೇಳಗಳನ್ನು ಆಯೋಜಿಸಿ ಅವರದನ್ನ ಎಲ್ಲ ಮಾಹಿತಿಗಳನ್ನು ತಗೊಂಡು ಅವರಿಗೆ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಸಂಪರ್ಕವನ್ನು ಜೋಡಿಸಲಾಗ್ತಾ ಇದೆ.
10,000ಕ್ಕೆ 12 ತಿಂಗಳ 12 ತಿಂಗಳು ಕರೆಕ್ಟಾಗಿ ಸರಿಯಾಗಿ ಮರುಪಾವತಿ ಮಾಡಿದವರಿಗೆ 20,000ದ ಸಾಲ ಸೌಲಭ್ಯ ಸಿಗುತ್ತೆ.
ಮಹಾನಗರ ಪಾಲಿಕೆಯ ಅಭಿಯಾನ ವ್ಯವಸ್ಥಾಪಕ ಚಿತ್ತರಂಜನ್ ದಾಸ್, ಜಿಲ್ಲೆಯಲ್ಲಿ ಈಗಾಗಲೇ ಅನೇಕರು ಯೋಜನೆಯ ಲಾಭ ಪಡೆದುಕೊಂಡಿದ್ದಾರೆ. ನಿಗದಿತ ಅವಧಿಯಲ್ಲಿ ಸಾಲವನ್ನು ಮರುಪಾವತಿಸುವ ಮೂಲಕ ಸ್ವಯಂ ಉದ್ಯೋಗವನ್ನು ವಿಸ್ತರಿಸಿಕೊಳ್ಳಲು ಆರ್ಥಿಕವಾಗಿ ಹೆಚ್ಚಿನ ನೆರವು ಪಡೆದುಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದರು.
ಅದು 18 ತಿಂಗಳ ಅವಧಿ ಕೊಟ್ಟಿರ್ತಾರೆ. ಆ 18 ತಿಂಗಳ ಅವಧಿ ನಂತರ ಸರಿಯಾಗಿ ಮರುಪಾವತಿ ಮಾಡಿದವರಿಗೆ ನೆಕ್ಸ್ಟ್ 50,000 ಬ್ಯಾಂಕ್ ಸಾಲ ಸೌಲಭ್ಯ ಸಿಗುತ್ತೆ. ಅದಕ್ಕೆ 36 ತಿಂಗಳ ಅವಧಿ ಇದೆ. ಈ ಪ್ರಥಮ ಹಂತದ 10,000 ಸಾಲ ಸೌಲಭ್ಯಕ್ಕೆ ಅವರಿಗೆ 6% ಬಡ್ಡಿ ರಿಯಾಯಿತಿ ಇದೆ ಸರಿಯಾಗಿ ಮರುಪಾವತಿ ಮಾಡುವಂಥವರಿಗೆ, ಮತ್ತು 1,200 ರೂಪಾಯಿ ವಾರ್ಷಿಕ ಕ್ಯಾಶ್ ಬ್ಯಾಕ್ ಸೌಲಭ್ಯ ಸಿಗುತ್ತೆ.